ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದ್ರೆ, ಫಸ್ಟ್ ತೊಗೊತಾ ಇದ್ದೀನಿ ಕೊಬ್ಬರಿ ಚಟ್ನಿ ಮಾಡೋದಕ್ಕೆ. ಕೊಬ್ಬರಿ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿ, ಹಸಿ ಕಾಯಿ ತುರಿ ಅಂತೀರಲ್ಲ ನೀವು ಹಾಗೆ. ಹಸಿದು ಒಂದು ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಕರಿಬೇವು, ಹಸಿ ಕರಿಬೇವು ಹಾಕಿದ್ದೀನಿ. ಪುದೀನ ನೋಡಿರಿ, ಫ್ರೆಶ್ ಆಗಿರುವಂಥದ್ದು, ನಮ್ಮ ತೋಟದಲ್ಲೇ ಬೆಳೆದಿರುವಂಥ ಪುದೀನ. ನೆಕ್ಸ್ಟು ಶೇಂಗಾ ಕಾಳು, ಶೇಂಗಾ ಕಾಳು ಪುಟಾಣಿ ಹಾಕೋದ್ರಿಂದ ಬರೀ ಕೊಬ್ಬರಿ ಚಟ್ನಿ ಅಷ್ಟು ಇದು ಅನಿಸಲ್ಲ, ಸ್ವಲ್ಪ ಶೇಂಗಾ ಹಾಕಬೇಕು. ನಾವು ಶೇಂಗಾ ಅಂತೀವಿ, ನೀವು ಹೂ ಏನು ಕಡಲೆ ಬೀಜ ಅಂತೀರ, ಬೆಂಗಳೂರು ಸೈಡೆಲ್ಲ ಕಡಲೆ ಬೀಜ ಅಂತೀರ, ನಾವು ಪುಟಾಣಿ ಅಂತೀವಿ, ನೀವು ಹುರಿಗಡಲೆ ಅಂತೀರ. ಹಾಕಬೇಕು. ಆಮೇಲೆ ಉಪ್ಪು ಹಾಕ್ತೀನಿ, ಉಪ್ಪು ಹಾಕ್ಕೊತಾ ಇದ್ದೀನಿ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಸ್ವಲ್ಪ ಶುಗರ್ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಸ್ವಲ್ಪ ಶುಗರ್ ಹಾಕೋದ್ರಿಂದ. ಆಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿರಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಭಾಳ ಚೆಂದ ಆಗುತ್ತೆ ರೀ. ಆಮೇಲೆ ಬೆಳ್ಳುಳ್ಳಿ ಹಾಕೋಬೇಕು, ಒಂದು ಮೂರು ಎಸಳು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಮಾಡ್ಕೊಂಡು ಬರೋಣ ಬರ್ರಿ ಇವಾಗ. ಓಕೆ ನೋಡಿರಿ, ನುಣ್ಣಗೆ ಮಿಕ್ಸಿ ಮಾಡಿದ್ದೀನಿ. ಈ ಥರ ಆಗಿದೆ ಚಟ್ನಿ, ಸೂಪರಾಗಿರುತ್ತೆ. ಆಮೇಲೆ ಹಿಟ್ಟು ಕೂಡ ರೆಡಿ ಇದೆ ನೋಡಿ, ಎಷ್ಟು ಉಬ್ಬಿದೆ. ಮತ್ತು ನೋಡಿದರೆ ಇವಾಗ ಕ್ಲೋ ಕೋಲ್ಡ್ ಕ್ಲೈಮೇಟ್ ಐತಲ್ಲ, ಹಿಟ್ಟು ಉಬ್ಬೋದಿಲ್ಲ ಅಂತ ಹೇಳ್ತಾರೆ. ಆದರೆ ನೋಡಿ ಯಾವ ಥರ ಹಿಟ್ಟು ಉಬ್ಬಿ ಬಂದಿದೆ. ದೋಸೆಗಂತೇಳಿ ಹಾಕಿದ್ದೆ, ನನಗೆ ದೋಸೆ ಯಾಕೋ ಇಷ್ಟ ಅನ್ನಿಸ್ಲಿಲ್ಲ, ಅದಕ್ಕೆ ಪಡ್ಡು ಮಾಡೋದಕ್ಕಂತೆ ಯೋಚಿಸಿದ್ದೀನಿ. ಹಿಟ್ಟು ನೋಡಿ ಎಷ್ಟು ಚಂದ ಉಬ್ಬೈತಿ. ಏನು ಹಾಕಿಲ್ಲ ಸ್ನೇಹಿತರೆ, ಅದಕ್ಕೆ ಬರೀ ಮಿಕ್ಸಿ ಮಾಡಿಟ್ಬಿಟ್ಟಿದ್ದೀನಿ. ಸೋಡಾ ಪುಡಿ, ಉಪ್ಪು ಏನೂ ಹಾಕಿಲ್ಲ ಅದಕ್ಕೆ. ಚಟ್ನಿಗೆ ಒಗ್ಗರಣೆ ಕೊಟ್ಕೊಳ್ಳೋಣ ಬರ್ರಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಹಾಕ್ತಾಯಿದ್ದೀನಿ, ಆಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ. ಚಟಪಟ ಅಂತ ಸಿಡಿಬೇಕು ಅವು. ಚಟಪಟ ಅಂತ ಸಿಡಿದ್ರೇ ಅದೊಂದು ಟೇಸ್ಟ್ ಇರುತ್ತೆ, ಅದೊಂದು ಮಜವಾಗಿರುತ್ತೆ ಟೇಸ್ಟು, ಅದರದ್ದು ಘಮ ಇರುತ್ತೆ ಸಾಸಿವೆ ಸಿಡಿದ್ರೆ. ಓಕೆ ಸ್ನೇಹಿತರೆ, ಇವಾಗ ಸಾಸಿವೆ ಚಟಪಟ ಅಂತ ಸಿಡಿತಾ ಇದೆ. ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ, ಹಸಿ ಕರಿಬೇವು. ನೋಡಿ ವಾವ್, ಹೆಂಗೆ ಸಿಡಿತದೆ ಚಟಪಟ ಅಂತ.
ಮೊದಲೇ ನಾನು ಉದ್ದಿನಬೇಳೆ ಕಡಲೆಬೇಳೆ ಹಾಕೋದನ್ನು ನೆನಪು ಹಾರಿಬಿಟ್ಟಿದ್ದೆ, ಆಮೇಲೆ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಕಾದಿರ್ಬೇಕಾದ್ರೆ ಇವಾಗ ಹಾಕಿದ್ರೂ ನಡೆಯುತ್ತೆ, ಅದೊಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಕಡಲೆಬೇಳೆ ಉದ್ದಿನಬೇಳೆ ಎಣ್ಣೆಯಲ್ಲಿ ಫ್ರೈ ಆದರೆ ಚಟ್ನಿ ಜೊತೆ ತಿನ್ನಬೇಕಾದ್ರೆ ಕರಮ್ ಕುರುಮ್ ಅಂತ ಬಾಯಲ್ಲಿ ಒಂದು ಟೇಸ್ಟ್ ಕೊಡುತ್ತೆ ಸ್ನೇಹಿತರೆ, ಅದು ಸಖತ್ತಾಗಿರುತ್ತೆ. ಇವಾಗ ನೋಡಿ ಮಿಕ್ಸಿ ಮಾಡ್ಕೊಂಡಿರುವಂಥ ಚಟ್ನಿ ಎಲ್ಲನೂ ಹಾಕಿದ್ದೀನಿ ನೋಡಿ, ಘಮ ಸೂಪರಾಗಿ ಬರ್ತಾಯಿದೆ. ಈ ಥರ ನೀವು ಒಮ್ಮೆ ಮಾಡಿ. ಶುಂಠಿ, ಹಸಿ ಶುಂಠಿ ಇದ್ದರೆ ಹಸಿ ಶುಂಠಿನೂ ಹಾಕ್ಕೊಳ್ಳಿ, ನನ್ನ ಹತ್ರ ಇದ್ದಿದ್ದಿಲ್ಲ, ನಾನು ಹಸಿ ಶುಂಠಿ ಹಾಕಿಲ್ಲ. ನೋಡಿ ಚಟ್ನಿ ರೆಡಿ ಆಯಿತು ಸ್ನೇಹಿತರೆ, ಸೂಪರಾಗಿ ಆಗಿದೆ ನೋಡಿ.
ಓಕೆ ಸ್ನೇಹಿತರೆ, ನಿನ್ನೆ ಅಕ್ಕಿ ಮಿಕ್ಸಿಗೆ ಹಾಕಿಟ್ಟಿದ್ದೆ, ದೋಸೆ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು. ಹಿಟ್ಟು ನೋಡಿ, ಅದಕ್ಕೇನು ಇನ್ನೂ ಉಪ್ಪು ಹಾಕಿಲ್ಲ, ಏನು ಹಾಕಿಲ್ಲ ಸ್ನೇಹಿತರೆ. ಮತ್ತು ನೋಡಿದ್ರೆ ಇವಾಗ ಕೋಲ್ಡ್ ಕ್ಲೈಮೇಟ್ ಬೇರೆ ಇದೆ ಅಲ್ಲ, ಏನು ಹಾಕಿಲ್ಲ. ನಾನೇನು ಹಾಕಿದ್ದು ಅಂತಂದರೆ ಉದ್ದಿನಬೇಳೆ, ಕಡಲೆಬೇಳೆ, ಮೆಂತೆ, ಅಕ್ಕಿ ಇಷ್ಟೇ ಹಾಕಿದ್ದೀನಿ ನೋಡಿ. ಇಷ್ಟೇ ಹಾಕಿದರೆ ಈ ಥರ. ಮತ್ತು ನೋಡಿದ್ರೆ ಕ್ಲೋ ಸಾರಿ ಕೋಲ್ಡ್ ಕ್ಲೈಮೇಟ್ ಇದೆ, ಆದರೆ ಉಬ್ಬೋದಿಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ, ಹಿಟ್ಟೇ ಉಬ್ಬು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ನೋಡಿ ನಂದು ನೋಡಿ, ಇದು ಏನಿದೆ ಅಲ್ಲ, ಇಲ್ಲಿ ಇಷ್ಟೇ ಹಾಕಿದ್ದೆ ನಾನು ಹಿಟ್ಟು. ಇಲ್ಲಿ ನೋಡಿ ಎಷ್ಟೋ ಕೊಂದ ಆಗಿಬಿಟ್ಟಿದೆ. ಬೆಳಗ್ಗೆ ತೆಗೆದು ನೋಡೋದ್ರಲ್ಲಿ ಈ ಥರ ಆಗಿದೆ. ಇವಾಗ ಇದಕ್ಕೆ ಉಪ್ಪು ಅದು ಹಾಕ್ಕೊಳ್ಳೋಣ ತಡೀರಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕೆ ನೋಡಿ ಅಜ್ವಾನ್ ಹಾಕೋತೀನಿ, ಕೈಯಿಂದ ಕ್ರಷ್ ಮಾಡಿಬಿಟ್ಟು ಅಜ್ವಾನ್ ಹಾಕೋತೀನಿ. ಅಜ್ವಾನ್ ಹಾಕೋದ್ರಿಂದ ಇದು ಏನಪ್ಪ ಅಂತಂದರೆ ಸರಿಯಾಗಿ ಡೈಜೆಷನ್ ಆಗುತ್ತೆ ಅಜ್ವಾನ್ ಕಾಳು ಹಾಕೋದ್ರಿಂದ. ಅಂದರೆ ಒಂಥರ ತಿಂದಮೇಲೆ ಒಂಥರ ಹುಳಿ ತೆಗೋದು ಬರುತ್ತಲ್ಲ, ಆ ಥರ ಬರೋದೇ ಇರೋದಕ್ಕೆ ಇದು ಒಂಥರ ರಾಮಬಾಣ ಅಜ್ವಾನ. ಗ್ಯಾಸ್ಟ್ರಿಕ್ ಆಗೋದಿಲ್ಲ ತುಂಬ, ಇದರಿಂದ ತಿಂದಿದ್ದೆಲ್ಲ ಕರಗುತ್ತೆ, ಡೈಜೆಷನ್ ಆಗುತ್ತೆ ಅಂತ. ಇವಾಗ ನೋಡಿ ಅಜ್ವಾನ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಕೈಯಿಂದ ಹಾಕ್ತೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ನೋಡಿ ಹೇಗೆ ಉಬ್ಬಿ ಬಂದಿದೆ ಹಿಟ್ಟು. ಈಗ ಉಪ್ಪು ಹಾಕಿದ್ನಲ್ಲ, ಇನ್ನೂ ಸ್ವಲ್ಪ ಉಬ್ಬುತ್ತೆ ನೋಡಿ. ನಾನು ದೋಸೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಯಾಕೋ ದೋಸೆ ತಿನ್ನೋದಕ್ಕೆ ಬೇಸರ ಅಂದ್ರೆ ಬೇಸರ ಆಗ್ತಾಯಿದೆ, ಭಾಳ ಬೇಸರ ಆಗತೈತೆ ನೋಡಿರಿ. ಹೀಗಾಗಿ ಪಡ್ಡು ಮಾಡೋಣ, ಅದರಲ್ಲೂ ನನ್ನ ಫೇವ್ರೇಟ್ ಪಡ್ಡು, ಆಮೇಲೆ ಇಡ್ಲಿ, ಅದಕ್ಕೆ ಪಡ್ಡು ಮಾಡೋಣ ಅಂತೇಳ್ಬಿಟ್ಟು ಪಡ್ಡು ಮಾಡ್ತೀನಿ ನೋಡಿರಿ. ಭಾಳ ದಿನ ಆಯ್ತು ನಾ ಪಡ್ಡು ಮಾಡೇ ಇಲ್ಲ. ಹೊರಗಡೆ ಎಲ್ಲ ಹೋದಾಗ ದೋಸೆ ಸಿಕ್ಕೇ ಸಿಗ್ತಾವೆ ನಾರ್ಮಲಾಗಿ. ಮಸಾಲೆ ದೋಸೆ ಆಯಿತು, ಕಾ ಸೆಟ್ ದೋಸೆ ಆಯಿತು, ಉತ್ತಪ್ಪ ಆಯಿತು, ಇವೆಲ್ಲ ಹೊರಗಡೆ ಸಿಕ್ಕೇ ಸಿಗ್ತಾವೆ. ಪಡ್ಡು ಸಿಗೋದು ಕಡಿಮೆ ನಮ್ಮ ಭಾಗದಲ್ಲಿ. ಹೀಗಾಗಿ ನಾನು ಪಡ್ಡು ಮಾಡ್ತಾಯಿದ್ದೀನಿ ನೋಡಿ. ಪಡ್ಡು ತಿನ್ನಬೇಕು ಅನಿಸಿದೆ ನನಗೆ. ನೋಡಿ ಉಪ್ಪು ಹಾಕಿದ ಮೇಲೆ ಮತ್ತೆ ಸ್ವಲ್ಪ ಜಾಸ್ತಿ ಆಗುತ್ತೆ ಹಿಟ್ಟು. ಇದನ್ನು ಸ್ವಲ್ಪ ಇಟ್ಟುಬಿಡ್ತೀನಿ ಒಂದು ಹತ್ತು ನಿಮಿಷ, ಆಮೇಲೆ ಮಾಡೋದಕ್ಕೆ ರೆಡಿ ಮಾಡ್ತೀನಿ. ಓಕೆ ಸ್ನೇಹಿತರೆ, ನಾನು ಚಟ್ನಿ ಹೇಗೆ ಮಾಡ್ತೀನಿ ಅಂತ ಆಲ್ರೆಡಿ ನಿಮ್ಗೆ ಗೊತ್ತೇ ಐತಿ. ಅದ್ರಾಗ ನಾನು ಚಟ್ನಿ ಮಾಡಿದ ಮಾಡಿರ್ಬೇಕಾದ್ರೆ ಆಗಲೇ ಹಸಿಮೆಣ್ಸಿನ್ಕಾಯಿ ಹಾಕಿದ್ದಿಲ್ಲ. ಯಾಕಂತಂದರೆ ಒಮ್ಮೆಗೆ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ಮನೆಯಲ್ಲಿ ವಯಸ್ಸಾಗಿರುವಂಥ ಅಜ್ಜಿ ಅದಾರಲ್ಲ, ಇವಾಗ ಮಳೆ ಹತ್ತಿರೋ ಟೈಮಲ್ಲಿ ಹಸಿಮೆಣ್ಸಿನ್ಕಾಯಿ ತಿಂದರೆ ಅವ್ರಿಗೆ ಹೊಟ್ಟೆ ತಾಳಲ್ಲ ಅಂತ ಅಂದ್ಬಿಟ್ಟು ಹಾಗೆ ಹಾಕಿದ್ದೆ. ಇವಾಗ ನೋಡಿ ಅವ್ರಿಗೆ ಸಪ್ರೇಟ್ ತೆಗೆದಿಟ್ಟಿದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ನಾವು ಹಾಕ್ಕೊಂಡಿದ್ದೀವಿ ನೋಡಿ, ಇದು ನಮಗಾಗಿ. ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ. ಅವರಿಗೆ ಸಪ್ಪನ್ನು ತೆಗೆದಿದ್ದೀನಿ. ನಾವು ಸ್ವಲ್ಪ ಮೆಣಸಿನ್ಕಾಯಿ ಮಿಕ್ಸ್ ಮಾಡಿಕೊಂಡು ಮೆಣಸಿನ್ಕಾಯಿ ಜಜ್ಜಿಟ್ಟಿದ್ದೀನಿ, ಕಲ್ಲಲ್ಲಿ ಜಜ್ಜಿಬಿಟ್ಟು ಮೇಲೆ ಸಪ್ರೇಟಾಗಿ ಮೇಲೆ ಹಾಕ್ಕೊತಾ ಇದ್ದೀನಿ. ನೀವು ಮಾಡಬೇಕಾದ್ರೆ ಏನು ಮಿಕ್ಸಿ ಮಾಡ್ಕೊತಿರಲ್ಲ ಆಗಲೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಒಳ್ಳೆಯದು. ನಾನು ಇದಕ್ಕೆ ಕಾರಣಕ್ಕಾಗಿ ನಾನು ಹಸಿಮೆಣ್ಸಿನ್ಕಾಯಿ ರುಬ್ಬಬೇಕಾದ್ರೆ ಹಾಕಿಲ್ಲ. ಹೀಗಿದೆ ನೋಡಿ ಸ್ನೇಹಿತರೆ, ಇದು ಚಟ್ನಿ ರೆಡಿ ಆಯಿತು. ಆಮೇಲೆ ಹಿಟ್ಟು ಕೂಡ ರೆಡಿ ಇದೆ. ಪಡ್ಡು ಹಾಕಬೇಕಾದ್ರೆ ಸಿಗ್ತೀನಿ ನಿಮಗೆ.
ಹಾಕಿ ಕೊಡು, ನಿಂಬಲ್ಲಿ ಅದ ಬೇಕಾದಂಗೆ. ಹ್ಞೂ, ಹಾಕಿ ಕೊಡು, ಕೊಡ್ತು. ಹ್ಞೂ ಹ್ಞೂ ತುಪ್ಪದಾಗೆ ಮಾಡಿಕೊಡು. ಹ್ಞೂ ಎಷ್ಟು? ಹ್ಞೂ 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 ಹಾಂ, ಅವ್ರಿಗೆ ಹೇಳ ಹಾಕಿ ಕೊಡು ಅಂತ ಹೇಳು. ಹ್ಞೂ, ಹೇಳಿ ಕೊಡ್ತಾರೆ. ಅವ್ನಿಗೆ ಒಂದು ನೂರು ರೂಪಾಯಿ ಹೆಚ್ಚಿಗೆ ಅಂತ ಹಾಕಿ ಕೊಡ್ರಿ ರೇಟ್ ಅವ್ರಿಗೆ. ಹಾಂ, ಐದುನೂರ ಏಟ್ ಅವ್ರಿ ಅದು? ಹಾಂ, ಆಯ್ತು ಆಯ್ತು, ಸಿಕ್ಸ್ ಸೆವೆಂಟಿ ಫೈವ್ ಹಾಕಿ ಕೊಡಿರಿ. ಅವ್ನಿಗೆ ಬರ್ಲಕ್ಕ ಹೋಗ್ಲಕ್ಕ ಪೆಟ್ರೋಲ್ ಸಹಿತ ರೊಕ್ಕ ಕೊಡಲ್ಲ ಅವರು. ಹ್ಞೂ, ಅಷ್ಟು ಹಾಕಿ ಕೊಡಿರಿ. ಹ್ಞೂ, ಸರಿ ಆಯ್ತು ತಗೋ ಅಂದ್ರೆ. ಮತ್ತೆ ಯಾರಿಗಾರ ಕಳ್ಸಂಗ ನೋಡಿ. ಹ್ಞೂ, ಆಯ್ತು, ಬಿಡ್ಸೋದು ಬಿಡ್ಸಲ್ಲ, ಡಾಕ್ಟ್ರ್ ಚಾರ್ಜ್ ಅದ. ಹ್ಞೂ ಹಾಂ.
ನೋಡಿ ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿ ಬರ್ತಾ ಇದ್ದಾವೆ. ಇದು ಪಡ್ಡಿನ ಮಣಿ ತೊಗೊಂಡು ಎಷ್ಟು ವರ್ಷ ಆಯಿತು ಗೊತ್ತಾ? ಎಂಟು ವರ್ಷದ ಇದೆ ನೋಡಿ ಪಡ್ಡು ಮಾಡೋ ಸಾಚೆ. ಸುತ್ತ ಕಡೆ ಬೇಯಬೇಕಲ್ವಾ ನೋಡಿ, ಎಷ್ಟು ಸೂಪರಾಗಿ ಬರ್ತಾವೆ, ಸ್ಪಾಂಜಿ ಆಗಿದಾವು. ಹಿಟ್ಟು ಹದ ಇದ್ದರೆ ತುಂಬ ಚೆನ್ನಾಗಿ ಬರ್ತವೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕೆಂಪು ಕೆಂಪಗೆ ಸಾಫ್ಟಾಗಿ ಹತ್ತಿ ಥರ ಮೃದುವಾಗಿ ಬರ್ತವೆ. ಸೆಂಟ್ರದಲ್ಲಿ ಬೆ ಜಾಸ್ತಿ ಚೆಂದಾಗಿ ಬೇಯೋದಿಲ್ಲ, ಹೀಗಾಗಿ ಸ್ವಲ್ಪ ನಾವು ಈ ಥರ ಇದನ್ನು ಸರಿಸ್ಕೋಬೇಕಾಗುತ್ತೆ. ಈ ಥರ ಸುತ್ತ ಬೇಯಿಸ್ಕೋಬೇಕಂದ್ರೆ ಸ್ವಲ್ಪ ಸರಿಸ್ಕೊಂಡು ಈ ಥರ. ಇಲ್ಲಿ ನೋಡಿ ಇವಾಗ ಇವು ಬೇಯ್ದುಬಿಟ್ಟಿದ್ದಾವೆ, ಚಂದ ಕೆಂಪು ಆಗಿಬಿಟ್ಟಿದ್ದಾವೆ. ಇಲ್ಲಿ ನೋಡಿ ನಡುವಿನವೇನೋ ಬೆಂದ್ಬಿಡ್ತಾವೆ ಬೇಗ, ಸುತ್ತನೂ ಇರ್ತಾವಲ್ಲ ಅವೇ ಸ್ವಲ್ಪ ಟೈಮ್ ತೊಗೊಂತವೆ. ಇವಾಗ ತೆಗ್ದಾಕೊಳ್ಳೋಣ ಇವನ್ನ. ನೋಡಿ ಕೆಂಪಾಗಿ ಬೆಂದವು, ಇದರಲ್ಲಿ ಹಾಕೊಂಡ್ಬಿಡೋಣ. ಇನ್ನೊಂದು ಬ್ಯಾಚ್ ಹಾಕೊಳ್ಳೋಣ ಬನ್ನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಯಾಕಂದರೆ ಬೆಂದ ಮೇಲೆ ಉಬ್ಬುತ್ತವು. ಇದಕ್ಕೆ ಸ್ವಲ್ಪ ಮೇಲ್ಗಡೆ ಎಣ್ಣೆ ಬಿಡೋಣ.
ಇವಾಗ ಸ್ವಲ್ಪ ಮೇಲೆ ಮುಚ್ಚಿಬಿಡೋಣ, ಸಣ್ಣ ಉರಿಯಲ್ಲೇ ನೋಡಿ, ಸಣ್ಣ ಉರಿಯಲ್ಲೇ ಬೇಯಲಿ ಅವು. ನೋಡಿ ಸ್ನೇಹಿತರೆ, ಇವಾಗ ಒಂದು ಒಬ್ಬಿ ತೆಗೆದು ಹಾಕಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಸ್ಪಾಂಜಿ ಅದ ನೋಡಿ, ನೋಡಿ ನೋಡಿ ಬಿಸಿ ಇದ್ದಾವೆ, ತುಂಬ ಸಾಫ್ಟಾಗಿದಾವೆ ನೋಡಿರಿ. ಹತ್ತಿ ಥರ ಒಳಗಡೆ ಎಷ್ಟು ಮೃದುವಾಗಿದಾವಲ್ಲ ಈ ಥರ. ಪಡ್ಡು ಮಾಡ್ಬೇಕನ್ ಸಾರಿ ದೋಸೆ ಮಾಡ್ಬೇಕು ಅಂದ್ಕೊಂಡಿದ್ದೆ. ದೋಸೆ ತಿಂದು ತಿಂದು ಬೇಜಾರಾಗಿತ್ತಲ್ವ, ಹೀಗಾಗಿ ಪಡ್ಡು ಮಾಡೋಣ ಅಂತ ಮಾಡ್ತೀವಿ. ಅದರಲ್ಲೂ ನನ್ನ ಫೇವ್ರೇಟ್ ಇದು ಪಡ್ಡು. ಪಡ್ಡು ಆಮೇಲೆ ಇಡ್ಲಿ. ನೋಡಿ ಈ ಥರ ಇದಾವೆ ನೋಡಿ. ಇವಾಗ ತಿರುಗಿ ಹಾಕೊಳ್ಳೋಣ. ಇವು ಬೆಂದಾವೆ ನೋಡ್ರಿ. ನೋಡಿ, ನಾವೇನು ಅದಕ್ಕೆ ತಟ್ಸೋದೇ ಬೇಡ, ಕಿತ್ತೋದೇ ಬೇಡ, ತಾನೇ ಸರಳವಾಗಿ ಬಂದ್ಬಿಡ್ತಾವೆ. ಹಿಟ್ಟು ಹದ ಆಗಿದ್ರೆ ಮಸ್ತ್ ಬರ್ತವೆ, ಸಾಫ್ಟಾಗಿರ್ತಾವೆ. ನಿಮ್ಗೆ ಕ್ರಿಸ್ಪಿ ಬೇಕಾದ್ರೆ ಕ್ರಿಸ್ಪಿ ಮಾಡ್ಕೋಬೋದು. ಆದರೆ ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ನಾನು ಇದಕ್ಕೆ ಶುಗರ್ ಹಾಕಬೇಕು ಅಂದ್ಕೊಂಡಿದ್ದೆ, ಆದ್ರೆ ನೆನಪೋಯ್ತು, ಶುಗರ್ ಹಾಕೇ ಇಲ್ಲ ನಾನು. ಆದರೂ ಎಷ್ಟು ಕಲರ್ಫುಲ್ಲಾಗಿ ಬಂದಿದ್ದಾವೆ ನೋಡಿ. ಶುಗರ್ ಹಾಕೇ ಇಲ್ಲ ನಾನು. ಹಿಟ್ಟಿಗೆ ಶುಗರ್ ಹಾಕಿದರೆ ದೋಸೆ ಆಯಿತು, ಪಡ್ಡಾಯಿತು. ಆದರೆ ಇಡ್ಲಿ ಹಿಟ್ಟಿಗೆ ಹಾಕಕ್ಕೆ ಹೋಗಬೇಡ್ರಿ. ದೋಸೆ ಹಿಟ್ಟಿಗೆ ಮತ್ತು ಪಡ್ಡಿನ ಹಿಟ್ಟಿಗೆ ಶುಗರ್ ಆ್ಯಡ್ ಮಾಡಬೇಕು, ಅಂದರೆ ಕಲರ್ಫುಲ್ಲಾಗಿ ಬರ್ತವೆ. ಆದರೆ ನಾನು ಶುಗರ್ ಹಾಕೇ ಇಲ್ಲ, ಯಾಕಂದ್ರೆ ನಿಮ್ಮ ಕಣ್ಮುಂದೆನೇ ತೋರಿಸಿದ್ನಲ್ವ, ಬರೀ ಅಜ್ವಾಯಿನು ಮತ್ತು ಉಪ್ಪು ಅಷ್ಟೇ ಹಾಕಿದ್ದು ನೋಡಿ. ಆದರೂ ಕಲರ್ಫುಲ್ಲಾಗಿ ಬಂದವು ನೋಡಿರಿ. ಓಕೆ ಸ್ನೇಹಿತರೆ, ಪಡ್ಡಂತೂ ಈ ಥರ ಆದವು. ಚಟ್ನಿ ಜೊತೆ ಸರ್ವ್ ಮಾಡಬೇಕಾದ್ರೆ ಸಿಗ್ತೀನಿ, ಟಿಫಿನ್ ಮಾಡಬೇಕಾದ್ರೆ ಸಿಗ್ತೀನಿ, ಓಕೆನಾ? ಓಕೆ ಬನ್ನಿ ಸ್ನೇಹಿತರೆ, ಇವಾಗ ನಾನು ಟಿಫಿನ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಪಡ್ಡು ಉಲ್ಲೋಡಿ ಎಷ್ಟು ಸಾಫ್ಟಾಗಿದ್ದಾವೆ, ಬರ್ರಿ ತಿನ್ನೋಣ. ನನಗಂತೂ ಪಡ್ಡು ಅಂದರೆ ತುಂಬ ಇಷ್ಟ, ನೋಡಿಬಿಟ್ಟು ತುಂಬಾ ಹಸಿವಾಗ್ಬಿಟ್ಟಿದೆ. ಬರ್ರಿ ತಿನ್ನೋಣ. ಚಟ್ನಿ, ಕೊಬ್ಬರಿ ಚಟ್ನಿ, ಹಸಿಕಾಯಿ ಚಟ್ನಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ಸೂಪರ್ ಟೇಸ್ಟ್ ಬಂದಿದೆ. ಪಡ್ಡು ಕೂಡ ಸಾಫ್ಟು, ಆಮೇಲೆ ಹಸಿಕಾಯಿ ಚಟ್ನಿ, ಸೂಪರ್ ಕಾಂಬಿನೇಷನ್.
ಓಕೆ ಸ್ನೇಹಿತರೆ, ತಿಂತಾಯಿದ್ರೆ ಮಾತಾಡೋದಕ್ಕೆ ಮನಸ್ಸಾಗಲ್ಲ. ತಿಂತೀನಿ, ತಿಂದುಬಿಟ್ಟು ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಓಕೆನಾ? ಮೊದಲು ನಾಷ್ಟ ಮಾಡ್ತೀನಿ. ಓಕೆ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching, bye.